ಪ್ರಕರಣವನ್ನು ಮುಚ್ಚಾಕುವ ಪ್ರಯತ್ನ ನಡೀತಾ ಇದೆ. ನಲವತ್ತು ದಿವಸ ಆದರೂ ವಾಲ್ಮೀಕಿ ಹಗರಣದಲ್ಲಿ ಎಸ್ ಐ ಟಿ ಅವರು ನೋಟಿಸು ಕೊಟ್ಟಿಲ್ಲ ಆ ನಾಗೇಂದ್ರಗ ಮತ್ತು ದದ್ದಲ್ಗ. ಎಷ್ಟರ ಮಟ್ಟಿಗೆ ಅಂದ್ರೆ ಅವ್ರನ್ನ ವಿಚಾರಣೆಗೂ ಕರೆದಿಲ್ಲ. ಈಗ ಈ ದದ್ದಲ್ ಹೋಗಿ ನಾನು ಬಂಧಿಸ್ರಿ ಅಂತ ಕೂತಾರ. ಅಂದ್ರೆ ಹೆಂಗೆ ಮಜಾ ಹೆಂಗಂದ್ ನೋಡ್ರಿ. ಅದ ದುಡ್ಡು ಹೊಡೆದ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳ ಸಂಪೂರ್ಣವಾದಂಥ ಆಶ್ರಯದಲ್ಲಿ ಅರೆಸ್ಟ್ ಆಗಿ ರಾಜಾತಿಥ್ಯ ಪಡೆಯಬೇಕು ಅನ್ನುವಂಥ ಒಂದು ದುರಾಲೋಚನೆ. ಟ್ರೆಜರಿಯಿಂದ ದುಡ್ಡು ಹೋಗ್ಯದ ಮತ್ತು ಅತ್ಯಂತ ಒಂದು ಹತಾಶೆಯ ಭಾವನೆಯಿಂದ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಅವರ ಶಿಷ್ಯಂದ್ರು ಮಾತನಾಡ್ತಾ ಇದ್ದಾರೆ. ನಿರ್ಮಲಾ ಸೀತಾರಾಮನ್ ರಾಜೀನಾಮೆ ಕೊಡಬೇಕು ಆದರೆ ಪೂರಾ ತಲೆಯಾಗಿನ ಬುದ್ಧಿ ಪೂರಾ ಖಾಲಿಯಾಗ್ಯದ ಅಂತ ಇದ್ರ ಸ್ಪಷ್ಟವಾಗಿ ಇದ್ರ ತೋರಿಸ್ತದೆ. ಹಿಂದೆ ಸಿದ್ದರಾಮಯ್ಯನವರು ಬೇರೆ ಬೇರೆದವ್ರ ಬಗ್ಗೆ ಹೇಳ್ತಾ ಇದ್ರು, ನಾಲ್ಗಿಗೂ ಮಿದುಳಿಗೂ ಸಂಬಂಧ ಇಲ್ಲ ಅಂತ. ಇಲ್ಲೊಬ್ಬ ನಿನ್ನೆ ಮಂತ್ರಿಗಳು ಹಂಗ ಮಾತಾಡ್ರು, ನಾಲ್ಕು ಮಿದುಳಿಗೂ ಸಂಬಂಧ ಇಲ್ಲ.
ಪ್ರಿಯಾಂಕ್ ಖರ್ಗೆ ಅವರು
ನೀವು ಸೈನ್ ಮಾಡಿರಿ, ಅಕೌಂಟು ನಿಮ್ಮ ಹೆಸರಿನಲ್ಲಿ ಐತಿ, ನೀವು ಸೈನ್ ಮಾಡಿ ಮತ್ತೊಂದು ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿ, ಅಲ್ಲಿಂದ ರೊಕ್ಕ ನುಂಗಿ ನೀರು ಕುಡಿದಿರಿ, ಕುಡಿದ್ಮೇಲೆ ಅದು ನೀರು ಅಂದ್ರೆ ನಿಮ್ಮ ನಿಮ್ಮ ಚೆಕ್ ನೀವು ಸೈನ್ ಮಾಡಿದ್ರೆ ನಾವು ದುಡ್ಡು ಕೊಡ್ತಾರೆ ಬ್ಯಾಂಕ್ನವ್ರದ್ದೇನ. ಹಾಗಾಗಿ ಇದರಲ್ಲಿ ಟ್ರೆಜರಿಯಿಂದ ಹೋಗಿರೋದ್ರಿಂದ ಸಿದ್ದರಾಮಯ್ಯನವರು ಗೊತ್ತಿದ್ದೇ ಇದು ಆಗಿದೆ. ಸಿದ್ದರಾಮಯ್ಯನವರು ಇನ್ವಾಲ್ವ್ ಇದ್ದಾರೆ. ಹಿಂದನೂ ನಿಮಗೆ ಗೊತ್ತಿರ್ಬೇಕು, ತೆಲಂಗಾಣ ವಿಧಾನಸಭಾ ಎಲೆಕ್ಷನ್ ಟೈಮ್ದಾಗ ನೂರಾರು ಕೋಟಿ ರೂಪಾಯಿ, ಸಾವಿರಾರು ಕೋಟಿ ರೂಪಾಯಿ ಇಲ್ಲಿ ಸಂಗ್ರಹ ಮಾಡಿ ಅಲ್ಲಿ ಕಳಿಸಿದ್ರು. ಒಂದು ಎರಡು ಕಾಂಟ್ರಾಕ್ಟರ್ ಮನ್ಯಾಗ ಸಿಕ್ಕಿತ್ತು. ಆವಾಗ ನಾನು ಇದನ್ನು ಸಾವಿರಾರು ಕೋಟಿ ಕಲೆಕ್ಷನ್ ಮಾಡಿ ಅಲ್ಲಿ ಕಳಿಸ್ತಾ ಇದ್ದಾರೆ ಅಂತ ಹೇಳಿದಾಗ ಅನೇಕ ಕಾಂಗ್ರೆಸ್ಸಿನ ಮುಖಂಡರು ಆಕ್ಷೇಪಣೆಯನ್ನು ವ್ಯಕ್ತಪಡಿಸಿದರು. ಇವತ್ತು ನೇರವಾಗಿ ಸಿಕ್ಕರ ಮೂಡಾ ಹಗರಣದಾಗೂ ಸಹಿತ ಎರಡು ಸಾವಿರದ ಮೂರರಾಗ ಇವರ ಶ್ರೀಮತಿಯವರ ತಮ್ಮನ ಹೆಸರಲ್ಲಿ ಏನು ರಿಜಿಸ್ಟರ್ ಆಗ್ಯದ, ಅವತ್ತು ಆಲ್ರೆಡಿ ಡೆವಲಪ್ಮೆಂಟ್ ಆಗಿತ್ತಲ್ಲಿ. ಮೂಡಾದವರು ಡೆವಲಪ್ಮೆಂಟ್ ಮಾಡಿದರು. ಮೂಡಾದವರು ಡೆವಲಪ್ಮೆಂಟ್ ಮಾಡಿ ಆದ್ಮೇಲೆ ಇವ್ರ ಹೆಸರಿಗೆ ಟ್ರಾನ್ಸ್ಫರ್ ಆಗ್ಯದ.
ಲ್ಯಾಂಡ್ ನಾವು ಕೊಟ್ಟಿದ್ದು ಅಂತ ಹೇಳ್ತಾರೆ ಸರ್.
ಅದಾದ್ಮೇಲೆ
ಲ್ಯಾಂಡ್ ಅವ್ರು ಹಿರಿಯರು ಕೊಟ್ಟಿದ್ದು, ನಾವು ಅದಕ್ಕೆ ಪರಿಹಾರ ತಗೊಂಡಿಲ್ಲ.
ಲ್ಯಾಂಡ್ ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಕೊಟ್ಟಿತ್ತು.
ಅದ್ರ ಬಗ್ಗೆ ಸಂಬಂಧ ನಮಗೆ ಸೈಟ್ ಕೊಟ್ಟಾರ ಅವರು, ಅಮೌಂಟ್ ತಗೊಂಡಿಲ್ಲ ನಾವು ಅವಾಗ.
ನೋಡ್ರಿ, ಮೊದಲೇದ್ದು ಎರಡು ಸಾವಿರದ ಮೂರು ನಾಲ್ಕರಲ್ಲಿ ಮೂರು ನಾಲ್ಕರಲ್ಲಿ ಆ ಲ್ಯಾಂಡು ಡಿನೋಟಿಫಿಕೇಶನ್ ಆಗಿದೆ ಅಂತ ಹೇಳ್ತಾರೆ.
ತಡಿ, ಇನ್ನೂ ಐತೆ.
ಎರಡು ಸಾವಿರದ ಹತ್ತರ ತನಕ ಆ ಲ್ಯಾಂಡು ಮೂಡಾ ಹೆಸರಲ್ಲೇ ಇದೆ. ಮತ್ತು ಎರಡು ಸಾವಿರದ ಹತ್ತಕ್ಕೆ ಅಲ್ಲಿ ಅನೇಕರಿಗೆ ಬೇರೆದವರಿಗೆ ಪ್ಲಾಟ್ ಅಲಾಟ್ಮೆಂಟ್ ಆಗ್ಯಾವ. ಅಲಾಟ್ಮೆಂಟ್ ಆದ್ಮೇಲೆ ಸಿದ್ದರಾಮಯ್ಯನವರ ಪತ್ನಿ ಶ್ರೀಮತಿ ಪಾರ್ವತಿ ಅವರ ಹೆಸರಿನಲ್ಲಿ ಅದ್ರ ಅವರ ತಮ್ಮ ಅವರ ತಮ್ಮ ಅವರಿಗೆ ದಾನ ಕೊಟ್ಟಾನ.
ಅಂದ್ರೆ ಮೂಡಾದವ್ರು ಡೆವಲಪ್ಮೆಂಟ್ ಮಾಡಿ, ಉದಾಹರಣೆಗೆ ನಿಮಗೆ ಒಂದು ಸೈಟ್ ಕೊಟ್ಟಾರ ಅವರು, ನೀವು ದುಡ್ಡು ತುಂಬಿರಿ, ನೀವು ತಗೊಂಡಿರಿ, ನಿಮ್ಗೆ ಕೊಟ್ಟಿಲ್ಲ ಅದು ಬೇರೆ ವಿಷಯ, ನೀವು ತಗೊಂಡಿರಿ, ತಗೊಂಡಾದ್ಮೇಲೆ ಅದನ್ನ ನನ್ನ ಹೆಸರಿಗೆ ಡಿನೋಟಿಫಿಕೇಶನ್ ಮಾಡಿ ಕೊಡ್ತಾರೆ.
ಕೊಟ್ಟ ತಗೊಂಡಿಲ್ರಿ ಸರ್, ಹೆಂಗದ
ಇದು ಒಂದು. ಎರಡನೇದು, ನೀವು ಎರಡು ಸಾವಿರದ ಹದಿಮೂರರೊಳಗೆ ಮೂರರೊಳಗೆ ನೀವು ಅರ್ಜಿ ಕೊಟ್ಟಿರಿ ನಮಗೆ ಸೇರಿಸಂತ. ಎರಡು ಸಾವಿರದ ಹದಿಮೂರರ ಚುನಾವಣೆಯಲ್ಲಿ ನೀವು ಅದು ನಿಮ್ಮ ಅಫಿಡವಿಟ್ದಾಗ ಯಾಕೆ ಹಾಕಿಲ್ಲ? ಮುಖ್ಯಮಂತ್ರಿಗಳು ಇಲೆಕ್ಷನ್ ನಿಲ್ಬೇಕಾದ್ರೆ ಕೊಡ್ಬೇಕಲ್ಲ ಅಫಿಡವಿಟ್, ಅದ್ರಾಗ ಹಾಕಿಲ್ಲ.
ಸರ್ ಈಗ
ತಡಿ ಪೂರ ಹೇಳ್ತೀನಿ ಸ್ವಲ್ಪ. ಎರಡು ಸಾವಿರದ ಹದಿನೆಂಟಕ್ಕೆ ಇಪ್ಪತ್ತೈದು ಲಕ್ಷ ಅದನ್ನು ತೋರ್ಸ್ಯಾರ. ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಅದನ್ನು ಎಂಟು ಕೋಟಿ ಅರವತ್ತೈದು ಲಕ್ಷ ಅರವತ್ತೆರಡು ಲಕ್ಷ ಎಷ್ಟು ತೋರ್ಸ್ಯಾರ. ಇವತ್ತು ಅರವತ್ತೆರಡು ಕೋಟಿ ಹೆಂಗೆ ಕೇಳ್ತಾರೆ ಪರಿಹಾರ? ಮತ್ತು ಆ ಕೇಸರ್ ಬಡಾವಣೆ ಅಂತ ಏನದ, ಆ ಬಡಾವಣೆ ಒಳಗೆ ಸೈಟ್ ಇದ್ರು ನೀವು ವಿಜಯನಗರದಾಗ ಯಾಕೆ ತೊಗೊಂಡಿರಿ? ಎಲ್ಲ ದೊಡ್ಡ ಕಳ್ರಿ ಅವ್ರು. ಇಷ್ಟ ಒಂದ ಮಾತನ್ನ ಹೇಳ್ಬೇಕಂದ್ರೆ.
ಸರ್ ಈಗ.